ವಿಶ್ವದ ಶ್ರೀಮಂತ ಉದ್ಯಮಿ ಎಲಾನ್ ಮಸ್ಕ್ ಒಡೆತನದ ಸ್ಟಾರ್ ಲಿಂಕ್ ಕಂಪನಿಗೆ ಭಾರತದಲ್ಲಿ ಲೈಸೆನ್ಸ್ ದಕ್ಕಿದೆ. ಶೀಘ್ರವೇ ಭಾರತದಲ್ಲಿ ಸ್ಟಾರ್ ಲಿಂಕ್ ಕೆಲಸ ಮಾಡೋದು ಖಚಿತವಾಗಿದೆ. ಆದರೆ ಅದರ ಬೆಲೆ ಎಷ್ಟು, ಸ್ಟಾರ್ ಲಿಂಕ್ ಇಂಟರ್ನೆಟ್ ಸ್ಪೀಡ್ ಎಷ್ಟು ಅನ್ನೋದು ಕುತೂಹಲಕ್ಕೆ ಕಾರಣವಾಗಿದೆ. ಸ್ಟಾರ್ ಲಿಂಕ್ ಎಲಾನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ ಕಂಪನಿಯ ಸಿಸ್ಟರ್ ಕಂಪನಿ. ಬರೋಬ್ಬರಿ 110 ದೇಶಗಳಲ್ಲಿ ಆಕ್ಟಿವ್ ಆಗಿರೋ ಇದೇ ಸ್ಟಾರ್ಲಿಂಕ್ ಶೀಘ್ರದಲ್ಲೇ ಭಾರತಕ್ಕೂ ಕಾಲಿಡ್ತಿದೆ. ಯಾಕಂದ್ರೆ ಭಾರತ ಸರ್ಕಾರ ಕೊನೆಗೂ ಸ್ಟಾರ್ಲಿಂಕ್ ಕಂಪನಿಗೆ global mobile personal communication by satellite licence ಅನ್ನ ನೀಡಿದೆ. ಒನ್ ವೆಬ್ ಹಾಗೂ ರಿಲಯನ್ಸ್ ಜಿಯೋ ಬಿಟ್ರೆ ಟೆಲಿಕಾಂ ಲೈಸೆನ್ಸ್ ಪಡೆದ ಮೂರನೇ ಕಂಪನಿ ಈ Starlink. Starlink download speed range 25ರಿಂದ 220 MBPS ವೇಗ ಹೊಂದಿದೆ. ಅಂದರೆ ಸಿಕ್ಕಾಪಟ್ಟೆ ಹೈ ಸ್ಪೀಡ್. ಇದು ಸ್ಯಾಟಲೈಟ್ನಿಂದ ಇಂಟರ್ನೆಟ್ ಒದಗಿಸೋದ್ರಿಂದ ಮಳೆ ಇರಲಿ, ಚಳಿ ಇರಲಿ, ಹಿಮಪಾತವೇ ಆಗಲಿ, ಇಂಟರ್ನೆಟ್ ಸ್ಪೀಡ್ನಲ್ಲಿ ಯಾವುದೇ ಬದಲಾವಣೆ ಆಗಲ್ಲ. ಅಷ್ಟಕ್ಕೂ ಏನಿದು ಸ್ಟಾರ್ಲಿಂಕ್ ಅಂತ ನೋಡೋದಾದ್ರೆ, ಸ್ಟಾರ್ಲಿಂಕ್ ಕಂಪನಿ ಸ್ಯಾಟಲೈಟ್ ಮೂಲಕ ಹೈ ಸ್ಪೀಡ್ ಇಂಟರ್ನೆಟ್ ಒದಗಿಸುವಂತಹ ಕಂಪನಿ. ಈಗಾಗಲೇ ಕಕ್ಷೆಯಲ್ಲಿ ಆಕ್ಟಿವ್ ಆಗಿರೋ ಫೈಬರ್ ಆಪ್ಟಿಕ್ ಅಥವಾ ಸೆಲ್ಯುಲಾರ್ ನೆಟ್ವರ್ಕ್ ಸೇವೆಗಳು ಭಾರತದ ಅನೇಕ ಪ್ರದೇಶಗಳಿಗೆ ಲಭ್ಯ ಇರಲ್ಲ. ಹೀಗಾಗಿ ಇಂತಹ ಪ್ರದೇಶಗಳಲ್ಲಿ ಸ್ಟಾರ್ಲಿಂಕ್ನ ಟೆಕ್ನಾಲಜಿ ವರ್ಕ್ ಆಗುತ್ತೆ. ಇಂಟರ್ನೆಟ್ ಸಿಗದೇ ಇರೋ ಜಾಗಗಳಲ್ಲೂ ಕೂಡ ಈ Starlink non stop high speed internet ಸೇವೆಯನ್ನ ಕೊಡುತ್ತೆ ಅನ್ನೋದು ಗಮನಾರ್ಹ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.